ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಮಾಟಲ್ದಿನ್ನಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ನರ್ಸರಿಯನ್ನು ಮಾಡಿದ್ದಾರೆ. ಅದು ಯಾವ ನರ್ಸರಿ ಅಂತ ಅಂದ್ರೆ ಹಲಸಿನ ನರ್ಸರಿ. ಹಲಸಿನ ಕೃಷಿಯನ್ನ ಹೇಗ್ ಮಾಡ್ತಾರೆ, ಹಲಸಿನ ನರ್ಸರಿಯನ್ನ ಹೇಗ್ ಮಾಡಿದ್ದಾರೆ, ಹಲಸಿನ ವ್ಯವಸಾಯವನ್ನ ಯಾವ ರೀತಿಯಾಗಿ ಮಾಡ್ತಾರೆ ಅಂತಕ್ಕಂಥ ಮಾಹಿತಿಯನ್ನ ನಿಮಗೆ ಕೊಡ್ಲಿಕ್ಕೆ, ಮಾಹಿತಿಯನ್ನ ಪಡೆಯಲಿಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಈ ಮಾಹಿತಿ ಕೂಡ ತಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಬನ್ನಿ ವೀಕ್ಷಕರೇ, ಇದರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಹಲಸಿನ ಬೇಸಾಯವನ್ನ ಹೇಗ್ ಮಾಡೋದು, ಈ ಉತ್ತರ ಕರ್ನಾಟಕ ಬಿಸಿಲು ನಾಡಿನಲ್ಲಿಯೂ ಕೂಡ ಈ ಹಲಸಿನ ಬೇಸಾಯವನ್ನ ಮಾಡಬಹುದಾ? ನಾವೆಲ್ಲಾದ್ರೂ ಪ್ರವಾಸಕ್ಕೆ ಅಂತ ಹೋದಾಗ, ಆ ದಕ್ಷಿಣ ಕನ್ನಡ ಜಿಲ್ಲೆಗಳ ಕಡೆಗೆ ಹೋದಾಗ ಹಲಸಿನ ಹಣ್ಣನ್ನ ತಿಂದು ಬರ್ತಾ ಇದ್ವಿ. ಇವತ್ತಿನ ದಿವಸ ಆ ಸಮಸ್ಯೆನೇ ಬೇಡ, ನಮ್ಮಲ್ಲಿಯೂ ಕೂಡ ಬೆಳೆದು ಹಲಸಿನ ಹಣ್ಣನ್ನ ತಿನ್ಬೋದು ಅನ್ನೋದಕ್ಕೆ ಇದೊಂದು ನಿದರ್ಶನ ಆಗ್ತದೆ. ಬನ್ನಿ ವೀಕ್ಷಕರೇ, ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ.
ಹಂಸ ಸರ್ ಫೋನ್ ಮಾಡಿದ್ರ?
ವೀಕ್ಷಕರೇ, ಈ ಹಲಸಿನ ಕೃಷಿಯನ್ನ ಮಾಡಿರ್ತಕ್ಕಂತಹ ಮುಖ್ಯ ಮಾಲೀಕರ ಜೊತೆಗೆ ನಾನು ಇದ್ದೀನಿ ಇವತ್ತಿನ ದಿವಸ. ಬನ್ನಿ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡಿಕೊಡ್ರಿ ಫಸ್ಟ್ ನಮಗೆ.
ನನ್ನ ಹೆಸರು ಮಹೇಶ್ ವೀರಪ್ಪ ಹಳ್ಳಿ ಅಂತೇಳಿ, ನಮ್ಮದು ನೇಟಿವ್ ಮಾಟಲ್ದಿನ್ನಿ.
ಹ್ಮ್
ನಾನು ಸುಮಾರು 80 ದಶಕದಿಂದ agriculture ಮತ್ತು ತೋಟಗಾರಿಕೆ ಮಾಡ್ಕೊಂತ ಬಂದಿದ್ವಿ.
ಹ್ಮ್
ಮೊನ್ನೆ ಒಂದು ಕೇರಳದ floraza agro ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಅದು ಒಂದು ಸಸ್ಯ ಸಂತೆ ಅಂತೇಳಿ ಕೊಪ್ಪಳದಲ್ಲಿ ಮಾಡಿದ ಹೊತ್ನ್ಯಾಗ ಅವ್ರು ಬಂದಿದ್ದರು.
ಹ್ಮ್
ಬಂದ ಹೊತ್ನ್ಯಾಗ ಅದಕ್ಕೆ ಎಲ್ಲ ಅದ್ರ ಬಗ್ಗೆ ವಿಚಾರ ಮಾಡಿ ನಾನು ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯ ಉಪನಿರ್ದೇಶಕರಾದಂಥ ಕೃಷ್ಣ ಉಕ್ಕಂದವರು ಎಲ್ಲ ನೋಡಿ ಅವರೆಲ್ಲ ನೀವು ಇದನ್ನು ಹಲಸು ಮಾಡಿರಿ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರಲ್ಲ.
ಹ್ಮ್
ಮತ್ತು ನಾವು ಕೇರಳಕ್ಕೆ ಹೋಗಿ ಎಲ್ಲ ನೋಡ್ಕೊಂಡು ಆಮೇಲೆ ಇದನ್ನ 1 ಇಯರ್ದ ಹಿಂದಿನ ಸಸಿಗಳನ್ನೆಲ್ಲ KGF ಮತ್ತು ಕೋಲಾರದಲ್ಲಿ ಪ್ಲಾಂಟೇಶನ್ ಮಾಡ್ಯಾರ, ಅವನ್ನೆಲ್ಲ ನೋಡ್ಕೊಂಡು ಬಂದ್ವಿ. ನೋಡ್ಕೊಂಡು ಬಂದಿಂದ ಅವಾಗ ನಾನು ಇಲ್ಲಿ 5 ಎಕರೆ ಪ್ಲಾಂಟೇಶನ್ ಮಾಡಿದೆ. ಪ್ಲಾಂಟೇಶನ್ ಮಾಡಿಂದ ಅವರು agro ಪ್ರೈವೇಟ್ ಏನೈತಲ್ಲ ಫ್ಲೋರೇಜ್ ಅವರು ಫ್ರಾಂಚೈಸಿ ನನಗೆ ಕೊಪ್ಪಳ ಡಿಸ್ಟಿಕ್ ಇಡೀ ಉತ್ತರ ಕರ್ನಾಟಕಕ್ಕೆ ನಮಗೆ ಕೊಟ್ಟರು ಫ್ರಾಂಚೈಸಿ. ಆ ಫ್ರಾಂಚೈಸಿ ಇದು ನನ್ನ ಫ್ರಾಂಚೈಸಿ ಓನರ್. ಆಮ್ಯಾಗ ಇದು ಏನಂದ್ರೆ ಈ ಹಲಸಿನ ಕೃಷಿ buyback agreement ಇಲ್ಲಿವರೆಗೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಯಾವ ಬಂದಿದ್ದಿಲ್ಲ. ಇದು ಏನೈತೆ ಪ್ಯೂರ್ಲಿ ಆರ್ಗ್ಯಾನಿಕ್, ಕೆಮಿಕಲ್ಲು ಮತ್ತು ಫರ್ಟಿಲೈಸರ್ ಯೂಸ್ ಮಾಡಲ್ಲ. ಆರ್ಗ್ಯಾನಿಕ್ನೊಳಗೆ ನಾವು ಇದನ್ನು ಬೆಳೆಸ್ಬೇಕಾಗತ್ತೆ. ಇದು ನಮ್ಮದು 30 ವರ್ಷದ ಅಗ್ರಿಮೆಂಟ್, ಇದು buyback agreement. ಪ್ರತಿ 5 ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡ್ತಾರೆ. ನಮ್ದು ಏನೈತೆ 1 kgಗೆ 30 ರೂಪಾಯಿದಂತಾಗ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ನಮ್ಮದು. ಈಗ ನೆಕ್ಸ್ಟ್ ಬೇರೆ ಯಾವ ರೈತರು ಮಾಡಿದರು ಅದೇ 30 ರೂಪಾಯಿ. ಪ್ರತಿ 5 ವರ್ಷಕ್ಕೊಮ್ಮೆ ಅದು ರೇಟ್ ವಿಸ್ತರಣೆ ಆಗ್ತೈತೆ.
ವೇರಿಯೇಷನ್ ಆಗುತ್ತೆ. ಹ್ಮ್
ಆಮೇಲೆ ನಮ್ಮ ರೈತರಿಗೆ ಇದು ಏನಂದ್ರೆ ಪ್ರೂನಿಂಗ್ ಮಾಡೋದು, ಇದೇನು ಹಣ್ಣು ಕಟಾವು ಕಾಯಿ ಕಟಾವು ಮಾಡೋದು ಕಂಪ್ನಿಯವರೇ, ಟ್ರಾನ್ಸ್ಪೋರ್ಟು ಕಂಪ್ನಿಯವ್ರದೇ, ನಮ್ಮದೇ ರೈತರದ್ದು ಏನು ಇದ್ರಾಗ ಇದಿಲ್ಲ. ಆಮೇಲೆ ಪ್ರತಿ 3 ವರ್ಷದ ನಂತರ ಪ್ರತಿ ಪ್ರತಿ 12 ತಿಂಗಳು ಇದು ಕಾಯಿ ಬರ್ತೈತಿ. ಇದು ಓನ್ಲಿ ಒಂದು ವರ್ಷದಾಗ ಒಂದು ಪೀಕ್ ಅಲ್ಲ, 12 ತಿಂಗಳು ಕಾಯಿ ಬರ್ತೈತಿ. ಬಿಸಿಲು ಜಾಸ್ತಿ ಇರೋದ್ರಿಂದ 45 ಡಿಗ್ರಿವರೆಗೂ ಇದನ್ನ ಈ ಬೇಸಾಯ ಸಕ್ಸಸ್ ಆಗ್ತೈತೆ ಅಂತ ಇದನ್ನೆಲ್ಲ ಸಂಪೂರ್ಣ ನಮ್ಮ ಇವರು ಕೃಷಿ ನಮ್ಮ ಹಾರ್ಟಿಕಲ್ಚರ್ ಆಫೀಸರ್ ಆದಂಥ ಕೃಷ್ಣ ಅವರೆಲ್ಲ ವಿಚಾರ ಮಾಡಿ ಇದನ್ನ ನಾವಿಲ್ಲಿ ಪ್ಲಾಂಟೇಶನ್ ಮಾಡಿದ್ವಿ.
ಹ್ಮ್
ಆಮ್ಯಾಗ ರೈತರು ಇದನ್ನ ಬೆಳೀಲಿಕ್ಕೆ ಒಳ್ಳೆಯದು. ಯಾಕಂದ್ರೆ ನಮ್ಮದು ಈ ಅವ್ರ ಇದ್ರ ಪ್ರಕಾರ 1 ಎಕರೆಕ್ಕೆ ಫಸ್ಟ್ ಮೂರನೇ ವರ್ಷನ ಅವರು ಒಂದು ಗಿಡಕ್ಕೆ 150 ಕೆಜಿ ಬರ್ತಂತ ಹೇಳ್ಯಾರ. ಅದು 12 ತಿಂಗಳು ಕಾಯಿ ಬರೋದ್ರಿಂದ ನಮಗೆ ಗ್ಯಾರಂಟಿ ಇದೆ. ಆದ್ರೆ ನಮ್ಗೆ ಆ ಲೆಕ್ಕ ಹಾಕಿದ್ರೆ ನಮ್ಗೆ ಒಂದು ವರ್ಷಕ್ಕೆ ಮೂರನೇ ವರ್ಷನ 9 ಲಕ್ಷ ಅಂತ ಹೇಳ್ತಾರ. ನಾವು ಅದ್ರ ಅರ್ಧ ಹಿಡ್ಕೊಂಡಿವಿ ನಮ್ಮ ಅನುಭವದ ಅರ್ಧ 4.5 ಲಕ್ಷ ಬರ್ಲಪ್ಪ ನಮ್ಗೆ. ಆಮ್ಯಾಗ 5 ವರ್ಷದಿಂದ ಅವ್ರು 22-23 ಲಕ್ಷ ಇನ್ಕಮ್ ಹೇಳ್ತಾರ ಅವ್ರು ಬರೋದು. ನಾವು ಅರ್ಧ ಹಿಡ್ಕೊಂಡಿವಿ, 10-12 ಲಕ್ಷ ಬರಲಿ ನಮ್ಗೆ, ನಮಗೇನು ತೊಂದ್ರೆ ಇಲ್ಲ. ಯಾಕಂದ್ರೆ ನಾವೆಲ್ಲ ಬೇರೆ ಬೆಳೆ ಹಾಕಿದ್ರೆ ನಾವು ಎಲ್ಲ ಒಳ್ಳೆ ಲೆಕ್ಕ ಮಾಡಿದ್ರೆ ನಮ್ಮ ರೈತರಿಗೆ ಜೀರೋನೇ ಇರ್ತೈತಿ. ಆಳಿಂದು ಓಳಿಂದು ಎಲ್ಲ ತೆಗಿತಂದ್ರೆ ಯಾವುದೂ ಇಲ್ಲ, ಎಲ್ಲ ಜೀರೋ ಉಳಿತೈತಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಾವು ಇದನ್ನ ಒಂದೊಂದು ಎಕರೆ ಆದರೂ ನಮ್ಮ ರೈತರು ಇದನ್ನ ಮಾಡಲಿ, ಮಾಡಿ ತಮ್ಮ ಆರ್ಥಿಕವಾಗಿ ಸದೃಢ ಆಗಲಿ ನಮ್ಮ ಭಾಗದ ರೈತರು ಅಂತೇಳಿ.
ಸಬಲರ ಹ್ಮ್
ಆಮ್ಯಾಗ ಈ ನಮ್ಮ agro ಇದು floraza agro ಕಂಪನಿಯವ್ರದ್ದು ಏನಂದ್ರೆ ರೂಲ್ಸ್ ಅವ್ರದ್ದು 1 ಎಕರೆ ಮಿನಿಮಮ್, ಮ್ಯಾಕ್ಸಿಮಮ್ 5 ಎಕರೆ.
ಹ್ಮ್
5 ಎಕರೆ ಮೇಲೆ ಯಾರಿಗೂ ಕೊಡಲ್ಲ ಇವ್ರು, 1 ಎಕರೆ ಇವ್ರು ಕೊಡೋದು.
ಕೊಡ. ಹ್ಮ್. ಯಾಕೆ ಸರ್ ಹಿಂಗೆ ಅದು?
ಅಂದ್ರ ಎಲ್ಲಾ ರೈತರು ಸಣ್ಣ ಸಣ್ಣ ರೈತರಿಗೆ ಯೂಸ್ ಆಗಲಿ.
ಹ್ಮ್
ಆಮೇಲೆ ಇನ್ನೂ ಒಂದು, ಈಗ ನಮ್ಮ ಕೊಪ್ಪಳದಲ್ಲೇ ಇವ್ರದ್ದು ಫ್ಯಾಕ್ಟ್ರಿ ಮಾಡ್ತಾರ ಪೌಡ್ರದ್ದು.
ಹ್ಮ್ ಹ್ಮ್ ಪೌಡ್ರ್ ಮಾಡ್ತಾರೆ ಸರ್?
ಆಲ್ರೆಡಿ ಪೌಡ್ರ್ ಇದು ಪೌಡರ್ ಆಗಿ ಪೌಡರ್ ಎಕ್ಸ್ಪೋರ್ಟ್ ಆಗುತ್ತೆ ಹೊರದೇಶಕ್ಕ.
ಹ್ಮ್
ಆಮ್ಯಾಗ ಇದ್ರ ಕಾಯಿ ವೆಜಿಟೇಬಲ್ಗೆ ಎಕ್ಸ್ಪೋರ್ಟ್ ಆಗ್ತೈತೆ ವಿದೇಶಕ್ಕ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಎಕ್ಸ್ಪೋರ್ಟ್ ಆಲ್ರೆಡಿ ಈಗ ಒಂದು 8-10 ವರ್ಷದಿಂದ ಎಕ್ಸ್ಪೋರ್ಟ್ ಮಾಡ್ತಾರೆ ಕೇರಳದವರು.
ಹ್ಮ್
ನಾವು ಮುದ್ದಾಮ್ ಹೋಗಿ ಎಲ್ಲ ನೋಡ್ಕೊಂಡು ಬಂದ್ವಿ.
ಹ್ಮ್
ಆಮೇಲೆ ಇದು ನಮ್ದು 40% ಪೌಡ್ರ್, 50% ಕಾಯಿನ ಎಕ್ಸ್ಪೋರ್ಟ್ ಆಗ್ತೈತಿ, ವೆಜಿಟೇಬಲ್ಗೆ ಹೋಗುತ್ತೆ ಇದು.
ಹ್ಮ್ ಹ್ಮ್.
ಹಿಂಗಾಗಿ ಇದು ಪೌಡ್ರ್ ಇದು ಶುಗರು, BP, cancer, acidity, ಒಂದು 10-12 ಮೇಜರ್ ಸ್ಟಮಕ್ಕಿಗೆ ಸಂಬಂಧಪಟ್ಟಿದ್ದು ಎಲ್ಲ ಇದಕ್ಕೂ ಒಳ್ಳೆಯ ಒಂದು ಇದು ಇದೆ.
ಸರ್, ಈ ಪೌಡ್ರ್ ಏನಕ್ಕೆ ಬರುತ್ತೆ ಸರ್ ಇದು? ಉದರ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ ಸರ್. ಹ್ಮ್
ನಿವಾರಣೆ ಅಂದ್ರ ಸಪೋಸ್ ಅದು ಯಾವ್ದಾದ್ರು ಇದು ಬಂದಿತ್ತಂದ್ರ ಒಂದು ಸ್ಟಡಿ ಇಡ್ತೈತಿ.
ಹ್ಮ್
ಬರ್ಲಾರ್ದ ಇದ್ದವರೆಲ್ಲ ಪೌಡ್ರ್ ತಗೊಂಡ್ರ ಮುಂದೆ ಬರ್ಲಾರ್ದಂಗೆ ಕಂಟ್ರೋಲ್ ಮಾಡ್ತೈತಿ ಅಂತ ಒಂದು ಇದಿದೆ ಆ ಶಕ್ತಿ.
ಕಂಟ್ರೋಲ್ ಮಾಡ್ಕೊಳ್ಳೋದು. ಅದ್ರಾಗ ಇದು ನ್ಯಾಚುರಲ್ ಆಗಿ ಬೆಳೆಯುತ್ತೆ, ಯಾವುದೇ ರಾಸಾಯನಿಕ ಇವನ್ನ ಹಾಕ.
ಅದಕ್ಕೆ ಸಾಕ್ಷಿ ನಾನೇ. ನನಗೆ ಶುಗರ್ ಇತ್ತು,
ಹ್ಮ್
110 ದಿವಸ ಆತು ನಾನು ಪೌಡ್ರ್ ತಗೊಳಕತ್ತಿ. ಈಗ ನಾನೀಗ ಫುಲ್ ನಾರ್ಮಲ್ ಇದೆ.
ಹ್ಮ್
ಈಗ ನಾ ಡೈಲಿ ಈಗ ಒಂದು ದಿವ್ಸ ಪೌಡ್ರು ಹಣ್ಣಿಂದ ಅಲ್ರಿ, ಕಾಯಿದ ಪೌಡ್ರು ಕರೆಕ್ಟ್ 70 ದಿವ್ಸಕ್ಕೆ ಕಟ್ ಮಾಡ್ತಾರೆ ಅವ್ರು.
ಹ್ಮ್ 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 ಹಲಸಿನ ಹಣ್ಣಿನ ಪೌಡರ್ ತಗೊಳ್ಳೋದ್ರಿಂದ. ಹಾ, ಕಾಯಿದು. ಹ್ಮ್ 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 ಕಾಯಿನ ಪೌಡರ್ ಮಾಡ್ತಾರೆ
ಕಟ್ ಮಾಡಿ ಕಾಯಿದ ಪೌಡ್ರ್ ಮಾಡ್ತಾರೆ. ಮ್ಯಾಗಿಂದ ಹಸಿರು ಲೇಯರ್ ತೆಗೆದು ಒಳಗಿಂದ ಇದಕ್ಕೆ ಪೌಡ್ರ್ ಮಾಡ್ತಾರೆ.
ಫುಲ್ ಅದಕ್ಕೆ ಪೌಡರ್ ನೋಡ್ರಿ.
ಪೌಡ್ರ್ ಮಾಡಿ ಪೌಡ್ರ್ ಎಕ್ಸ್ಪೋರ್ಟ್ ಆಗ್ತೈತಿ. ಇಲ್ಲಿ ನಮ್ಮಲ್ಲೇ 1850 ರೂಪಾಯಿಗೆ 1 ಕೆಜಿ ಕೊಡ್ತಾರೆ ಇಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಪೌಡ್ರ್ ಸಿಗ್ತೈತೆ ಅದು, ಅಂದ್ರೆ ಲಿಮಿಟೆಡ್ ಐತೆ. ಈಗ ನಮ್ಮ ಹಟ್ಟಿ ಒಳಗೆ ಫ್ಯಾಕ್ಟ್ರಿಗೆ ಜಾಗ ಕೊಡ್ಸಿವಿ.
ಹ್ಮ್ ಹ್ಮ್
ಫ್ಯಾಕ್ಟ್ರಿ ಇಲ್ಲೇ ಹಾಕೋದ್ರಿಂದ ನಮ್ಗೆ ನಮ್ಮ ಬೆಳೆದಂಥ ಮಾಲ್ನ ಗ್ಯಾರಂಟಿ ತಗಂತಾರನ್ನೋ ಒಂದು ಇದು ಭರವಸೆ.
ಭರವಸೆ ಬರುತ್ತೆ.
ಮತ್ತು ಇನ್ನೂ ಒಂದು ಏನಂದ್ರೆ, ಈಗ ಇವರು ಆ ಫ್ಯಾಕ್ಟ್ರಿಗೆ ಎಷ್ಟು ಬೇಕು ಅಷ್ಟೇ ಲಿಮಿಟೆಡ್ ಪ್ಲಾಂಟೇಶನ್ ಮಾಡ್ತಾರೆ ಇವ್ರು.
ಹ್ಮ್ ಹ್ಮ್ ಹ್ಮ್
ಎಷ್ಟಂದ್ರೆ ಈಗ ಇಲ್ಲಿ 3,500 ಎಕರೆ ಬೇಕು ಅಷ್ಟೇ, ಅದ್ರ ಮೇಲೆ ಕೊಡಲ್ಲ ಅವ್ರು.
ಹ್ಮ್ ಹ್ಮ್ ಹ್ಮ್
3,500 ಎಕರೆ ಮುಗೀತಂದ್ರೆ ಮತ್ತೆ ನನಗೆ ಬೇಕು ಅಂದ್ರೆ ಕೊಡಲ್ಲ, ಲಿಮಿಟೆಡ್ ಇದೆ.
ಹ್ಮ್ ಹ್ಮ್ ಹ್ಮ್. ಓ, ರೈತರ ಕಡೆಯಿಂದಾನೇ ಬೆಳೆದು ಅದನ್ನ ತಗೊಂಡು ಫ್ಯಾಕ್ಟ್ರಿಗೆ ಹೋಗಿ ಅದು ಪ್ರಾಡಕ್ಟ್ ಆಗಿ ಹೊರಗಡೆ ಬರುತ್ತೆ.
ಹಾಂ, ಅದನ್ನ ಹಾಂ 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 ಹೌದು.
ಸರ್, ಅಲ್ಲ, ನಾನು ಇನ್ನೊಂದು ಡೌಟ್ ಏನಂದ್ರೆ ಸರ್, ಈ ಶುಗರ್ ಇರೋರು ಶುಗರೇ ತಿನ್ನಬಾರ್ದು.
ಶುಗರ್ ಇಲ್ಲ, ಅದು ಏನಾಗಲ್ಲ.
ಹ್ಮ್.
ಈಗ ಹಣ್ಣೇನು ಇರ್ತೈತಲ್ರಿ.
ಅಲ್ಲ, ನನ್ನ ಪ್ರಕಾರ ಅದು ಒಂದ್ ಮಾತು, ಶುಗರ್ ಇರೋರು ಶುಗರ್ ತಿನ್ಬಾರ್ದು, ಇದು ಕರೇನಾ ಸುಳ್ಳು?
ಹಾಂ, ಹ್ಞೂ, ಹೌದು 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 ಹೌದು.
ಹೌದಾ?
ಶುಗರ್ ವೈಟ್ ಇದನ್ನ ಶುಗರ್ ತಿನ್ನಲೇಬಾರ್ದು.
ತಿನ್ಲೇಬಾರ್ದು. ಇನ್ನೊಂದು, ಈ ನಮ್ಮ ಈ jack fruits, ಇದು ಹಲಸಿನ ಹಣ್ಣು ಸಿಹಿ ಇರುತ್ತಲ್ಲ ಸರ್?
ಹ್ಞೂ, ಕಾಯಿ ಇದನ್ನ ಮಾಡೋದು, ಹಣ್ಣಲ್ಲ, ಹಣ್ಣಲ್ಲ, ಕಾಯಿ.
ಹಾ, ಆ ಡೌಟು. ಕಾಯಿನೇ ಮಾಡ್ತಾರ ಅದು?
70 ದಿವ್ಸಕ್ಕೆ ಕಾಯಿನ ಪೌಡ್ರ್ ಮಾಡ್ತಾರೆ.
ಶುಗರ್ ಕಂಟೆಂಟ್ ಬಂದಿರಲ್ಲ ಅದ್ರೊಳಗೆ.
ಸಿಹಿ ಇಲ್ಲ ಇಲ್ಲ, ಸಿಹಿ ಇದೆ ಕಂಟೆಂಟ್ ಇರೋದು ಕಾಯಿನ ಇದು ಆಗೋದು.
ಹ್ಮ್ ಹ್ಮ್. ಓಕೆ ಸರ್, ನೀವು ತಗೊಳಕತ್ತೀರಿ ಇವಾಗ?
ನಾನೀಗ ಅದು ಸುಮಾರು ಈಗ 110 ದಿವಸ ಆಯ್ತು.
ಅದನ್ನ ತಗೊಳ್ಳೋ ವಿಧಾನ ಹೆಂಗ್ ಸರ್? ಅದನ್ನ ಹೆಂಗ್ ತಗೋತೀರಿ?
ಡೈಲಿ ಮುಂಜಾನೆದ್ದು ಒಂದು ಟೀ ಸ್ಪೂನ್, ಅಂದ್ರೆ ತಪಾರಿ ಹೇಳ್ತಿ, ಸೇರು ಹೇಳ್ತಿ ಅಲ್ಲ, ತಪಾರಿ ಹೇಳ್ತಿ ಒಬ್ರಿಗೆ.
ಹ್ಮ್ ಹ್ಮ್
ಅದನ್ನು ಒಂದು ಎಷ್ಟಂದ್ರೆ ಒಂದು 100 ml ನೀರಿನೊಳಗೆ ಕುಚ್ಚಿ, ಅಂದ್ರೆ ಒಂದು ಸರಿ ಕುದಿ ಬರ್ಬೇಕು.
ಹ್ಮ್ ಹ್ಮ್. ಕುದಿಸ್ಬೇಕ್ರಿ ಅದನ್ನ, ಚಾ ಕುದಿಸ್ದಂಗೆ.
ಕುದಿಸ್ಬೇಕು.
ಹ್ಮ್
ಸ್ವಲ್ಪ ನಮ್ಗೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪು, ಆಮ್ಯಾಗ ಕಾಳು ಮೆಣಸಿನ ಪೌಡ್ರ್, ಅದಕ್ಕೆ ಸ್ವಲ್ಪ, ಅಂದ್ರೆ ಜಾಸ್ತಿ ಹಾಕಿದ್ರೆ ಖಾರ ಆಗುತ್ತೆ, ಕುಡಿಯೋಕ್ಕಾಗಲ್ಲ, ಗಂಟ್ಲು ಇದಾಗುತ್ತೆ.
ಹ್ಮ್. ಹಾಂ, ಖಾರ. ಹ್ಮ್ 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 ಹ್ಮ್
ಅಷ್ಟೇ ಡೈಲಿ ಮುಂಜಾನೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿಬೇಕು.
ಹ್ಮ್.
ಬಟ್ ಏನಂದ್ರೆ ನೀರು ಎಕ್ಸಸ್ ಕುಡ್ಸುತ್ತೆ, ವಾಟರ್ ಜಾಸ್ತಿ ಕುಡಿಸುತ್ತೆ, ನೀರು ಹೆಚ್ಚಿಗೆ ಕುಡ್ಕೋಬೇಕು, ಆರಾಮಾಗಿ ಇದಾಗ್ತದೆ.
ಓ, ನೀರು ಜಾಸ್ತಿ. ಹ್ಮ್ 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 ಹ್ಮ್.
ನಾನು ನೋಡ್ರಿ ಇಷ್ಟು ಆ್ಯಕ್ಟಿವ್ ಆಗೀನಿ.
ಓಕೆ ಸರ್.
ಡೈಲಿ ಮುಂಜಾನೆ ಎದ್ದು ನಾನು ಕೊಪ್ಪಳದಿಂದ ಇಲ್ಲಿಗೆ ಬಂದು ಹೋದ್ರೆ ಸುಸ್ತಾಗೋದು.
ಹ್ಮ್
ಈಗ 4-5 ಸರಿ ನಾನು ಕಾರ್ ತಗೊಂಡು ಆಡ್ತೀನಿ, ಏನಾಗಲ್ಲ, ಹೊಲ ಅಷ್ಟು ಅಡ್ಡಾಡ್ತೀನಿ, ಫುಲ್ ಆ್ಯಕ್ಟಿವ್ ಆಗಿ ನಾನು.
ಹ್ಮ್ ಹ್ಮ್ ಹ್ಮ್.
ನನಗೀಗ ಆಲ್ರೆಡಿ 60 ದಾಟಿದೆ.
ದಾಟೈತೆ. ನೀವು ನಿವೃತ್ತಿ ನಿವೃತ್ತಿ ಜೀವನ ಇದೆ ಆಕ್ಚುಲಿ.
ಯಾರೋ ಇನ್ನೂ ಹುಡುಗ ಹುಡುಗದಂಗಾಗಿನಿ. ನನಗೆ ಒಳ್ಳೆ ಒಂದು ನನಗೆ ಇದು ಸಿಗ್ತದೆ.
<laughs> ಏನ್ ಸರ್ ಇದು ಪವರ್ ಆಫ್ ಇದು ಹಲಸಿನ ಹಣ್ಣು, ಹಲಸಿನ ಪೌಡ್ರು.
ಹಲಸಿನ ಪೌಡ್ರು, ಹಣ್ಣಲ್ಲ, ಪೌಡ್ರ್ ಶಕ್ತಿ ಕೊಡಿ.
ಹಲಸಿನ ಪೌಡ್ರದ್ದೇ ನಿಮ್ಗೆ ಶಕ್ತಿ ಇವತ್ತು.
ಆಮ್ಯಾಗ ಇದು ಏನಂದ್ರ ರೈತರಿಗೆ ಒಳ್ಳೆ ಇದು ಇದೆ ಈ ಹಲಸಿನ ಕೃಷಿ.
ಹ್ಮ್ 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 ಹ್ಮ್
ಯಾಕಂದ್ರ ಇದಕ್ಕೆ ನಾಳೆ ಲೇಬರ್ಕ ಇದು ಇಲ್ಲ.
ಹ್ಮ್
ಯಾಕಂದ್ರೆ ಟ್ರಾನ್ಸ್ಪೋರ್ಟ್ ಅವರೇ ಮಾಡ್ಕೊಂತಾರ, ಆ ಕಾಯಿ ಕಟಾವು ಅವರೇ ಮಾಡ್ಕೊಂತಾರ ಕಂಪ್ನಿಯವರು.
ಹ್ಮ್
ರೈತರಿಗೆ ಸ್ವಲ್ಪ ನನ್ನ ಇದು ಕಡಿಮೆ ಆಗುತ್ತೆ, ಮ್ಯಾನ್ ಪವರ್ ಕಡಿಮೆ ಆಗುತ್ತೆ ಇದು.
ಹ್ಮ್ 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 ಹ್ಮ್
ಹಿಂಗಾಗಿ ಹಲಸು ನಮ್ಮಲ್ಲಿ ವಿಶೇಷವಾಗಿ ಈ ಹಿಂದಕ ನಾವು ಜನ ವಸತಿ ಎಲ್ಲೆಲ್ಲಿ ಜನರು ಎಲ್ಲೆಲ್ಲಿ ನಾಗರಿಕತೆ ಪ್ರಾರಂಭ ಆತಂದ್ರ ನದಿ ದಂಡಿಗುಂಟ ಚಲೋ ಆತು ಹಿಂದಕ್ಕೆ ಇತಿಹಾಸ.
ಹ್ಮ್. ಓ, ಹೌದು ಸರ್.
ಇತಿಹಾಸ ಅರ್ಥವನಿಗೆ ಆ ಇತಿಹಾಸ ಅನುಭವ ಇದ್ದವನಿಗೆ ಸಕ್ಸಸ್ ಆಗ್ತಿರ್ತಾನೆ ಎಲ್ಲದ್ರಾಗ.
ಹ್ಮ್ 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 ಹ್ಮ್.
ಇತಿಹಾಸ ಗುರ್ತಿರ್ಬೇಕು, ಗುರ್ತಿರ್ಬೇಕು, ಅನುಭವ ಅದು ಅದನ್ನ ಓದ್ತಿರ್ಬೇಕು.
ಅದ್ರ ಹಿಂದಿನ ಇತಿಹಾಸ, ಇತಿಹಾಸ ಅಂದ್ರೇನೆ ಅನುಭವ. ಅನುಭವ.
ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರ, ದೇಶ ಸುತ್ತಬೇಕು ಇಲ್ಲ ಕೋಶ ಓದ್ಬೇಕಂತ.
ಹ್ಮ್ ಹ್ಮ್ ಹ್ಮ್. ಕೋಶ ಓದ್ಬೇಕು.
ಹಂಗಾಗಿ ಇಲ್ಲೇನಾಗುತ್ತ, ಇಲ್ಲಿ ನಮ್ಮಲ್ಲಿ ಕರಡಿಗಳ ಸಂಖ್ಯೆ ಜಾಸ್ತಿ ಐತಿ, ಸಂತತಿ.
ಹ್ಮ್ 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 ಹ್ಮ್.
ಆ ಕರಡಿಗೆ ಇದು ವಿಶೇಷ ಆಹಾರ ಇದು.
ಆಹಾರ.
ಅಂದ್ರ ಕರಡಿ ಐತಿ ಅಂದ್ರೆ ಇಲ್ಲಿ ಹಿಂದ್ ಎಷ್ಟೋ ವರ್ಷಗಳ ಹಿಂದೆ ಇಲ್ಲಿ ಹಲಸು ಬೆಳೆದೈತೆ ಅಂತ
ಓ, ಇದು ಮುಖ್ಯ ವಿಚಾರ.
ಮುಖ್ಯ ವಿಚಾರ. ಹಂಗಾಗಿ ನಮ್ಮ ಕೊಪ್ಪಳ ಜಿಲ್ಲೆನ ಯಾಕಂದ್ರ ಇದು ನಮ್ಮ ಇದಕ್ಕೆ ಹಲಸಿಗೆ ಒಳ್ಳೆ ಒಂದು ಉತ್ಕೃಷ್ಟ ಹಣ್ಣು ಬರ್ತೈತಿ ಇಲ್ಲಿ ಭೂಮಿಗೆ.
ಹ್ಮ್ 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 ಈ ಭೂಮಿಗೆ.
ಸಾಕಷ್ಟು ಬೆಳೆದಾವ ಹಿಂದಕ್ಕ ಇತಿಹಾಸ ಅದ್ರ ಸಲುವಾಗಿ ಅವು ಅದಾವಲ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಜನವಸತಿಯಿಂದ ನದಿ ಕಣಿವೆ ಮತ್ತು ಇದರಲ್ಲೇನ ಜನವಸತಿ ಇತ್ತು.
ಅವೆಲ್ಲ ಅಲ್ಲೇನೆ ಇತ್ತು. ಹ್ಮ್
ಅವೆಲ್ಲ ದೊಡ್ಡ ದೊಡ್ಡ ಊರು ಹಿಂದಾಗ್ಯಾವ.
ಹ್ಮ್ ಹ್ಮ್ ಈ ಕೆಂಪೆ ಇದು ಬೆಂಗಳೂರು ಸಹಿತ.
ರಾಜ ಮಹಾರಾಜರಿಂದೆಲ್ಲ ಆಳಿದ್ವೆಲ್ಲ ಅದಾವಲ್ರಿ. ಅಲ್ಲ, ಇದು ಎಲ್ಲ ಐತಲ್ರಿ ರಾಮಾಯಣ ಮಹಾಭಾರತ ಹಿಂದೆಲ್ಲ, ಮತ್ತೆ ಅವೆಲ್ಲ ಎಲ್ಲಿ ನದಿ ದಂಡಿ ಮ್ಯಾಗೆ ಅದು ಇವು.
ಹೌದು, ನದಿ ತೀರಗಳಲ್ಲೇ ಇದ್ದಿದ್ದು, ನದಿ ತೀರದ ಪಕ್ಕದಲ್ಲಿ ಅವು ಉಟ್ಕೊಂಡಿದ್ದು ಅದು.
ಅದು ಅದೇ ಅದೇ ಅದೇ.
ಹೌದು ಸರ್.
ಹಿಂಗಾಗಿ ಇದು ನಮ್ಮ ಭಾಗಕ್ಕ ವಿಶೇಷವಾಗಿ ಇದು ಏನಂದ್ರ ಕಾಮಧೇನು ಕಲ್ಪವೃಕ್ಷ ಅಂತನ ನಾನು ತಿಳ್ಕೊಂಡೀನಿ.
ಹ್ಮ್ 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 ಶಾಂತ.
ಯಾಕಂದ್ರೆ ಇನ್ನು ಅದ್ರ ಬಗ್ಗೆ ನಾನು ಹೋಗಿ ಸ್ಟಡಿ ಮಾಡ್ಕೊಂಡು ಬಂದ್ವಿ.
ನಾವು ತೆಂಗಿನ ಮರಕ್ಕೆ ಅಂತಿದ್ವಿಲ್ಲ ಆ ತರ ಇದಕ್ಕೂ ಬಂತೀವ.
ಈಗ ಇದು ಇದೆ. ಇದು ಈ ವರ್ಷದ ಒಂದ್ ಸರ ಪೀಕ್ ಕೊಡೋದಲ್ಲ, 12 ತಿಂಗಳು ಕಾಯಿ ಬರ್ತದೆ.
ಹ್ಮ್
ಈಗ ಆಲ್ರೆಡಿ ಇದ್ರಾಗ ಇಲ್ಲೈತಿ ನೋಡ್ರಿ, ಕಾಯಿ ಇಲ್ಲೇ ಐತಿ ನೋಡಿ, ಇಲ್ಲಿ ಕಾಯಿ ಇದೆ, ಇದು ಇಲ್ಲಿ ಕಾಯಿ ಇದೆ ನೋಡ್ರಿ.
ಹ್ಮ್ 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 ಹ್ಞೂ ಸರ್.
ಇದನ್ನ ಏನ್ ಮಾಡ್ತೀವಿ ನಾವು, ಕಟ್ ಮಾಡ್ಬಿಡ್ತೀವಿ ಇದನ್ನ. ಇದು ಏನಂದ್ರೆ 3 ವರ್ಷದವರೆಗಿನ ಇವನ್ನ ತೆಗಿಬೇಕು ಕಾಯಿನ.
ಹ್ಮ್ ಹ್ಮ್ ಸರ್.
ಹಚ್ಚಿದ ಕೂಡಲೇ ಫ್ಲವರ್ ಸ್ಟಾರ್ಟ್ ಆಗಿರ್ತೈತಿ ಇದು ಫ್ಲವರ್.
ಹ್ಮ್
ಮತ್ತು ಇದು ನಾವೇನ್ ಮಾಡ್ಬೇಕು, ಒಂದು 10-12 ಅಷ್ಟೇ ಬಿಟ್ಕೊಂಡು ಗಂಡು ಆಟೋಮೆಟಿಕ್ ತಾನೇ ಉದುರಿ ಬಿಡ್ತದ.
ಹ್ಮ್ ಹ್ಮ್ ಇದರಲ್ಲಿ ಗಂಡು ಹೆಣ್ಣು ಅಂತಿದೆ.
ಗಂಡು ನಾವೇನ್ ಕಟ್ ಮಾಡೋದ್ ಬೇಕಾಗಿಲ್ಲ. ಹೌದು, ಗಂಡು ಹೆಣ್ಣು ಎರಡು ಇರ್ತಾವ.
ಹ್ಮ್
ಗಂಡಿಗೆ ಮೇಲೆ ಉರುಕು ಇರುಕು ಇರಾಗಲ್ಲ, ಹಿಂಗ ಹಿಂಗ್ ಮುಳ್ ಮುಳ್ಳು ಇರ್ತಲ್ಲ, ಆ ಮುಳ್ ಮುಳ್ ಬರಲ್ಲ.
ಹ್ಮ್ ಅದು ಸಾಪಿರುತ್ತೆ. ಹ್ಮ್ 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 ಹ್ಮ್
ಈ ಹೆಣ್ಣಿಗೆ ಮುಳ್ ಮುಳ್ಳು ಇರುತ್ತೆ. ಅದು ಆಟೋಮೆಟಿಕ್ ಗಂಡು ತಾನೇ ಉದುರಿ ಬಿಡುತ್ತೆ, ನಾವು ಮುಟ್ಟೋದ್ ಬೇಕಾಗಿಲ್ಲ, ಉದುರಿ ಬಿಡ್ತೈತೆ ಅದು.
ಉದುರ್ಬಿಡುತ್ತೆ. ಹ್ಮ್ ಅದರಲ್ಲೇ ಬರುತ್ತೆ ಅದು.
ಅದ್ರಾಗ ಎರಡು ಬರ್ತಾವ. ಅವಾಗ ಏನ್ ಮಾಡ್ಬೇಕು ನಾವು, ಹೆಣ್ಣು ಕಾಯಿನ ಒಳ್ಳೆ ಕಾಯಿನ 10-12 ಅಷ್ಟೇ ಬಿಟ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
10-12 ಬಿಟ್ಟು ಉಳಿದಿದ್ದು ಎಲ್ಲ ಕಾಯಿನ ಪ್ರೂನಿಂಗ್ ಮಾಡ್ಕೊಂತ ಇರ್ಬೇಕು.
ಹ್ಮ್ ಹ್ಮ್
ನೆಕ್ಸ್ಟ್ 40-45 ದಿವಸ ಆದ ತಕ್ಷಣ ಅದು ಇದಾಗುತ್ತೆ, ಡೆವಲಪ್ ಆಗುತ್ತೆ.
ಹ್ಮ್ ಹ್ಮ್
ಆ ಡೆವಲಪ್ ಆದಾಗ ಅದನ್ನು ಮತ್ತೆ ನಾವು 10-12 ಸಣ್ಣದು ಬಿಟ್ಕೋಬೇಕು.
ಬಿಟ್ಕೋಬೇಕು.
ಅವಾಗ ಇದನ್ನ ಕಟ್ ಮಾಡಕ್ಕೆ 65-70 ದಿವಸ ಕಟ್ ಮಾಡೋದ್ರಾಗ ಅದು ಒಂದು 20 ದಿವ್ಸದ ಬಂದಿರುತ್ತೆ.
ಈ ತರ ಸಿಸ್ಟಮೆಟಿಕ್ ಆಗಿ ನಾಲೆಜ್ ಆಗಿ ಮಾಡ್ಬೇಕು ಈ ಕೆಲಸನ, ಹೆಂಗ್ ಬೇಕು ಹಂಗ್ ಮಾಡಬಾರ್ದು.
ಈ ಥರ. ಈಗ ನೋಡ್ರಿ, ಹಿಂದಕ್ಕ ನಮ್ಮ ಹಿರಿಯರು ಹೇಳ್ತಿದ್ರು, ಶಾಣೆವನ್ನ ಓದಿಸ್ಬೇಕು, ದಡ್ಡನ್ ಒಕ್ಕಲ್ತನ ಹಚ್ಬೇಕಂತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಅಲ್ಲ,